ಅಂತ ಹೇಳಲಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಸ್ವಾತಂತ್ರ್ಯ ಉದ್ಯಾನದಲ್ಲಿ ಒಂದು ಪ್ರತಿಭಟನೆ ಸಹ ನಡೀತಿದೆ. ಪ್ರತಿಭಟನೆಯಲ್ಲಿ ಮುಖ್ಯ ಆ, ಮುಖ್ಯವಾಗಿ ಭಾಗಿಯಾಗ್ತಾ ಇರೋರು ದಿನೇಶ್ ಶ್ರೀನಿವಾಸ್ ಅವರು, ಸಾಮಾಜಿಕ ಕಾರ್ಯಕರ್ತರು. ಅವರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ತೆ ಮೇಡಮ್.
ಸರ್, ಎಸ್ ಐ ಆರ್ ಬಗ್ಗೆ ತಾವು ಎ- ಎ- ಯಾವ ಹಿನ್ನೆಲೆಯಲ್ಲಿ ಒಂದು ಪ್ರತಿಭಟನೆ ನಡೆಸ್ತಾ ಇದ್ದೀರಾ ಅನ್ನೋದು ಈಗಾಗಲೇ ದೇಶದಲ್ಲಿ ನಡೀತಾ ಇದೆ.
ಸಂಗಾತಿಗಳೇ, ಎಸ್ I R ಅನ್ನೋದು ಏನು ಇವತ್ತು ಮತದಾರರ
ಇಲ್ಲಿ ಏನಾಗಿದೆ ಅನ್ನೋದನ್ನ ಹೇಳಿ.
ಇಲ್ಲಿ ಮೈ ವೋಟ್ my right ಅಂತ ಕ್ಯಾಂಪೇನ್ ಶುರು ಮಾಡಿದೀವಿ ನಾವು.
ಪಟ್ಟಿಯಿಂದ ಕೈ ಬಿಡ್ತಕ್ಕಂತ ಮಹಿಳೆಯರು ಹೆಚ್ಚೇನ್ ಆಗ್ತಾ ಇದ್ದಾರೆ.
ಶುರು ಮಾಡಿ ಸುಮಾರು ಎರಡು ತಿಂಗಳಾಯ್ತು.
ಅಲ್ಲಿ ಬಿ ಎಲ್ ಆಗಿ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರು ಕೂಡ ಕೆಲಸ ಮಾಡ್ತಾ ಇದ್ದಾರೆ.
ಬಿಹಾರಲ್ಲಿ ಯಾವಾಗ ಎಸ್ ಐ ಆರ್ ಆಯ್ತು, ಎಷ್ಟು ಜನ ಡಿಲೀಟ್ ಆಯ್ತು, ಆಗ್ಲೇ ನಮ್ಮೆಲ್ಲರಿಗೂ ಸಹ ಒಂದು ಆತಂಕ ಶುರುವಾಯಿತು.
ಅವ್ರಿಗೆ ತುಂಬಾನೇ ಕಷ್ಟ ಆಗ್ತಾ ಇದೆ.
ಸೊ ಹಾಗಾಗಿ ನಾವು ಆವತ್ತಿಂದ ಅದ್ರ ಬಗ್ಗೆ ಗಮನಿಸ್ತಾ ಇದ್ದೀವಿ.
ಯಾಕೆ ಅಂದ್ರೆ ನಮ್ಮನೇಲಿ ಮೊನ್ನೆಲ್ಲ ಹೋಗಿದ್ದೆ, ನಮ್ಮನೆಯಲ್ಲಿ ಮದುವೆ ಮಾಡ್ಕೊಂಡು ಇಲ್ಲಿ ಕರ್ಕೊಂಡ್ ಬಂದಿದ್ದೀವಿ, ಅವರ ಅಪ್ಪನ ಮನೆದು ಎಲ್ಲಿದೆ ಅದನ್ನ ಬರ್ಸ್ಕೊಂಡ್ ಬಾ ಅಂತ ಹೇಳ್ತಾ ಇದ್ದಾರೆ.
ಅದಾದ ಬಿಹಾರ ಆದ್ಮೇಲೆ ಸುಮಾರು ಒಂಬತ್ತು ರಾಜ್ಯಗಳು, ಮೂರು ಯೂನಿಯನ್ ಟೆರಿಟರೀಸ್ ಅಲ್ಲೂ ಆಯ್ತು. ನಾವು ಅಲ್ಲೆಲ್ಲ ನೋಡಿದೀವಿ, ಬಹಳಷ್ಟು ಜನ ಮತದಾನದ ಹಕ್ಕನ್ನ ಕಳ್ಕೊಂಡಿದ್ದಾರೆ.
ಅದು ಅರ್ಥ ಆಗ್ತಾ ಇಲ್ಲ ಪ್ರತಿಯೊಬ್ಬರಿಗೂ.
ಸುಮಾರು ಏಳು ಕೋಟಿ ಜನರ ಹೆಸರನ್ನು ಮತದಾರರ ಪಟ್ಟಿಯಿಂದ ತೆಗೀಲಾಗಿದೆ.
ಎಸ್ I R ಅಂದ್ರೆ ಏನು, ಎಲ್ಲಿ ನಾವು ಕೈ ಬಿಡ್ತಾ ಇದೀವಿ ಅಂತ ಜನಸಾಮಾನ್ಯರಿಗೆ ಅರ್ಥ ಮಾಡಿಸುವಂತ ಒಂದು ರೂಪಕವನ್ನ ಖಂಡಿತ ನಾವು ಕೊಡ್ಬೇಕಾಗತ್ತೆ ಅಂತ ಅನ್ನಿಸ್ತಿದೆ.
ಮತ್ತೆ ತೆಗೀಲಿಕ್ಕೆ ರೀಸನ್ಸು ಬಹಳಷ್ಟು ಕ್ಷುಲ್ಲಕವಾಗಿದೆ. ಈಗ ವೆಸ್ಟ್ ಬೆಂಗಾಲ್ ಅಲ್ಲಿ ಸುಮಾರು ಜನನ ಡ್ರಾಫ್ಟ್ ಲಿಸ್ಟ್ ಅಲ್ಲಿ ಇನ್ಕ್ಲೂಡ್ ಮಾಡಿದ್ರು.
ಯಾಕೆ ಅಂದ್ರೆ ಈ ಸರ್ಕಾರ ಇವತ್ತು ಆಧಾರ್ ತಗೊಂಡ್ ಬಂದಿದೆ.
ಅದ್ರಲ್ಲಿ one point two five crore ಜನಕ್ಕೆ ನೋಟಿಸ್ ಕೊಟ್ಟಿದ್ದಾರೆ, ಲಾಜಿಕಲ್ ಡಿಸ್ಕ್ರಿಪೆನ್ಸಿ ಇದೆ, ನೀವು ಹಿಯರಿಂಗ್ ಬರ್ಬೇಕು ಅಂತ.
ಆಧಾರ್ ಲಿಂಕ್ ಮಾಡೋದಕ್ಕೆ ಹೇಳಿದ್ರು, ಮಾಡಿದ್ವಿ.
ಸ್ಪೆಲ್ಲಿಂಗ್ ಮಿಸ್ ಮ್ಯಾಚ್ ಈ ತರದಕ್ಕೆಲ್ಲ.
ಅಲ್ಲಿ ಆಧಾರ್ ಎಲ್ಲಿದೆ ಅಂದ್ರೆ ಎಲ್ಲಿದೆ ಆಧಾರ್ ಆದ್ರೂ ಅವ್ನು ಯಾರು ಅಂತ ಗೊತ್ತಾಗುತ್ತಲ್ವಾ?
ಆಮೇಲೆ ವಲಸೆ ಕಾರ್ಮಿಕರು ಬಹಳಷ್ಟು ಜನ ಎಕ್ಸ್ಕ್ಲೂಡ್ ಆಗಿದ್ದಾರೆ.
ಯಾಕೆ ಈ ರೀತಿ ಮತದಾರ ಪಟ್ಟಿಯಿಂದ ತೆಗೆಯೋದಕ್ಕೆ ಎಲ್ಲೆಲ್ಲಿರೋರ್ನ ಬರ್ಸ್ಕೊಂಡು ಅಂತ ಹೇಳಿದ್ರೆ ಹೇಗೆ ಅವ್ರಿಗೆ ಹೋಗ್ಲಿಕ್ಕೆ ಸಾಧ್ಯ?
ಮಹಿಳೆಯರು ತುಂಬಾ ಎಕ್ಸ್ಕ್ಲೂಡ್ ಆಗ್ತಾ ಇದ್ದಾರೆ. ಯಾಕೆ ಮಹಿಳೆಯರು ಎಕ್ಸ್ಕ್ಲೂಡ್ ಆಗ್ತಾ ಇದ್ದಾರೆ ಅಂದ್ರೆ, ಎಸ್ ಐ ಆರ್ ಅಲ್ಲಿ two thousand twenty five electoral list two thousand two list mapping ಮಾಡ್ತಾರೆ.
ಅಲ್ಲಿ ತಂದೆ ಮನೆ ಎಲ್ಲೋ ಇರ್ತಾರೆ, ತಂದೆ ಇಲ್ಲಿ ಬಂದು ನಮ್ಮನ್ನ ಸಾಕ್ತಾ ಇರ್ತಾರೆ, ನಾವಿಲ್ಲಿ ಬೆಳೆದಿರ್ತೀವಿ.
ನಾವು ಟೂ ತೌಸಂಡ್ ಟ್ವೆಂಟಿ ಫೈವ್ ಲಿಸ್ಟ್ ಅಲ್ಲಿ ಮತದಾನ ಹಾಕಿ ನಮ್ಮ ಹತ್ರ ವೋಟರ್ ಕಾರ್ಡ್ ಇದ್ರು ಸಹ ಅದು ವ್ಯಾಲಿಡ್ ಇಲ್ಲ.
ನಿನ್ನ ಅಪ್ಪನ ಅಡ್ರೆಸ್ ಹುಡ್ಕೊಂಡ್ ಬಂದ್ರೆ ವಂಚಿತ ಆಗೋದಿಲ್ವಾ?
ನಮ್ಮ ಹೆಸರು ಅಥವಾ ನಮ್ಮ ತಂದೆ ತಾಯಿ ಹೆಸರು ಅಥವಾ ನಮ್ಮ ಅಜ್ಜ ಅಜ್ಜಿ ಹೆಸರು ಟೂ ತೌಸಂಡ್ ಟೂ ಲಿಸ್ಟ್ ಅಲ್ಲಿ ಅದೇ ಕ್ಷೇತ್ರದಲ್ಲಿ ಇರ್ಬೇಕು.
ಸುತ್ತಾರೆ, ವಿಷಯ ಸಿಗಲ್ಲ. ಈ ಇದು ಬೇಡ, ಮತ ಹಾಕೋದು ಬೇಡ ಅಂತ ವಂಚಿತರಾಗ್ತಾರೆ.
ಈಗ ನಮ್ಮ ದೇಶದಲ್ಲಿ ಪದ್ಧತಿ ಯಾವ ತರ ಇದೆ ಅಂದ್ರೆ, ಮಹಿಳೆಯರು ಮದುವೆ ಮಾಡ್ಕೊಂಡು ಬೇರೆ ಮನೆಗೆ ಹೋಗ್ತಾರೆ.
ವಂಚಿತ ಅವರಾಗೋದಲ್ಲ, ಅವರ ಸವಲತ್ತುಗಳನ್ನ, ಸರ್ಕಾರದ ಸವಲತ್ತುಗಳು ಸಿಗೋದು ಏನು ಮತದಾರರ ಪಟ್ಟಿ ಇರುತ್ತೆ ಅದ್ರ ಮುಖಾಂತರ.
ಈಗ ಎಲ್ಲರೂ ಅದೇ ಅಸೆಂಬ್ಲಿ ಕ್ಷೇತ್ರಕ್ಕೆ ಹೋಗ್ತಾರ? ಈಗ ಶಾಂತಿನಗರಲ್ಲಿ ಇರೋರು ಮದುವೆ ಮಾಡ್ಕೊಂಡು ಗಾಂಧಿನಗರ್ಗೆ ಹೋಗ್ಬೋದು, ಗಾಂಧಿನಗರ ಇರೋರು ಮದುವೆ ಮಾಡ್ಕೊಂಡು ಮಂಡ್ಯಕ್ಕೆ ಹೋಗ್ಬೋದು.
ಅದರಿಂದ ಕೂಡ ಈ ಜನಸಾಮಾನ್ಯರನ್ನ, ಕೂಲಿ ಕಾರ್ಮಿಕರನ್ನ, ಮಹಿಳೆಯರನ್ನ ಶೋಷಣೆ ಮಾಡ್ತಕ್ಕಂಥ ಸರ್ಕಾರಗಳು ಹೋಗ್ತಾ ಇದೆ.
ಸೊ ಈಗ ಅವ್ರ ಹೆಸರು ಸಿಗೋದಿಲ್ಲ ನಿಮ್ಗೆ ಟೂ ತೌಸಂಡ್ ಟೂ ಲಿಸ್ಟ್ ಅಥವಾ ಅವ್ರ ಅಪ್ಪ ಅಮ್ಮನ ಹೆಸರು ಸಿಗೋದಿಲ್ಲ. ಹಾಗಾಗಿ ಬಹಳಷ್ಟು ಜನ ಬಿಟ್ಟು ಹೋಗ್ತಾ ಇದ್ದಾರೆ. ಮತ್ತೆ ಸುಮಾರು ಕಡೆ ಈ ಸ್ಲಮ್ ಡೆಮಾಲಿಷನ್ ಎಲ್ಲ ಆಗಿದ್ರೆ, ಆದಿವಾಸಿ ಸಮಾಜದವರು ಅವ್ರನ್ನ ಎತ್ತಂಗಡಿ ಮಾಡಿರೋರು ಅವ್ರನ್ನೆಲ್ಲ ಎಕ್ಸ್ಕ್ಲೂಡ್ ಆಗ್ತಾ ಇದ್ದಾರೆ.
ಇದನ್ನ ನಮ್ಮ ರಾಜ್ಯ ಸರ್ಕಾರ ಒಪ್ಕೊಳ್ತಾ ಇರೋದು ಸರಿಯಾದ್ದಲ್ಲ. ನೀವು ಇವತ್ತು ಈ ಜನಸಾಮಾನ್ಯರ ತಾವೇನ್ ಬಂದಿದ್ದೀರಿ, ಈ ಎಸ್ I R ಬಗ್ಗೆ ತಾವು ಸರ್ಕಾರ ಗಮನ ಹರಿಸ್ಬೇಕು.
ವಲಸೆ ಕಾರ್ಮಿಕರು ಎಕ್ಸ್ಕ್ಲೂಡ್ ಆಗ್ತಾ ಇದ್ದಾರೆ. ಸೊ ಹಾಗಾಗಿ ನಾವ್ ಹೇಳ್ತಾ ಇರೋದು, ಸಂವಿಧಾನದ ದೃಷ್ಟಿ ಏನಿತ್ತು ಅಂತ ಹೇಳಿದ್ರೆ, ಆದಷ್ಟು ಮತದಾರರ ಪಟ್ಟಿಯಲ್ಲಿ ಎಲ್ಲರನ್ನೂ ಒಳಗೊಳ್ಬೇಕು.
ಇಲ್ಲ ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳಲ್ಲ ಅಂದ್ರೆ ನಿಜವಾಗ್ಲೂ ಇದು ನಿಮ್ಮ ವ್ಯಕ್ತಿತ್ವಕ್ಕೆ ಸರಿಯಾದ್ದಲ್ಲ.
ಇವ್ರು ನೋಡಿದ್ರೆ ಎಸ್ ಎನ್ ಮೂಲಕ ಹೊರಗಡೆ ಇಡ್ತಾ ಇದ್ದಾರೆ.
ಅದರಿಂದ ಎಸ್ I R ಬಗ್ಗೆ ನಾವು ಜನಸಾಮಾನ್ಯರಿಗೆ ಏನ್ ಆಗುತ್ತೆ ಅನ್ನೋದನ್ನ ಒಂದು ರೂಪಕವನ್ನು ಕೊಡುವಂತ ಕೆಲಸವನ್ನ ನಮ್ಮ ಒಂದು ಟೀಮ್ ಖಂಡಿತ ಮಾಡ್ಬೇಕಾಗತ್ತೆ.
ಬ್ರಿಟಿಷ್ ಅವ್ರು ಇದ್ದಾಗ ಯಾವ ತರ ಇತ್ತು ಅಂತ ಹೇಳಿದ್ರೆ, ಎಲ್ಲರಿಗೂ ಮತದಾನದ ಹಕ್ಕಿರ್ಲಿಲ್ಲ. ನಿಮ್ಮ ಹತ್ರ ಭೂಮಿ ಇರ್ಬೇಕು, ದುಡ್ಡು ಇರ್ಬೇಕು, ಮತ್ತೆ ಡಿಗ್ರಿ ಇರ್ಬೇಕು. ಬರೀ ಟೂ ತ್ರೀ ಪರ್ಸೆಂಟ್ ಜನ ವೋಟ್ ಹಾಕ್ತಾರೆ.
ಜೊತೆಗೆ ಇವತ್ತೇನು ವಲಸೆ ಕಾರ್ಮಿಕರಿದ್ದಾರೆ, ಅವ್ರಿಗೆ ಎಲ್ಲೋ ಹುಟ್ಟಿರ್ತಾರೆ, ಅಪ್ಪ ತಂದೆ ತಾಯಿ ಸತ್ತಿರ್ತಾರೆ, ಒಂದು ಅನಾಥ ಮಗು ಸಾಕ್ತಾ ಇರ್ತಾರೆ, ಆ ಮಗು ಮದುವೆ ಆಗಿ ಬಂದಿರ್ತಾನೆ, ಅವನು ಎಲ್ಲಿ ಅಪ್ಪನ ಇಸ್ಕೊಂಡ್ ಬರಕ್ ಸಾಧ್ಯ?
ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ತುಂಬಾ ಸ್ಪಷ್ಟತೆ ಇತ್ತು, ನಮಗೆ ಸಾರ್ವತ್ರಿಕ ಮತದಾನ ಬೇಕು. ಆದ್ರೆ ಇವತ್ತು ಬಿಜೆಪಿ ಅವರು ನಮ್ಮನ್ನ ವಾಪಸ್ ಬ್ರಿಟಿಷ್ ಟೈಮ್ಗೆ ತಗೊಂಡು, ಬಿಜೆಪಿ ಯಾಕೆ ಹೇಳ್ತೀನಿ ಅಂದ್ರೆ, ಎಲೆಕ್ಷನ್ ಕಮಿಷನ್ ಹೇಳಿದ್ದೆ ಆರ್ ಟಿ I ಮೂಲಕ ನಾವಲ್ಲ ಎಸ್ ಐ ಬಗ್ಗೆ ತೀರ್ಮಾನ ಮತ್ತೆ ಯಾರು?
ಯಾಕಂದ್ರೆ ನಾವು ತಂದೆ ತಾಯಿ ಕಾರ್ಯಕರ್ತರಾಗಿ ಈ ಗ್ರಾಮ ಗ್ರಾಮದಲ್ಲಿ ಕೆಲಸ ಮಾಡಿದೀವಿ ನಾವು. ಎಂತ ಮಕ್ಕಳು ಬರ್ತಾರೆ, ಎಂತ ತಂದೆ ತಾಯಿ, ಯಾರು ಮಹಿಳೆಯರು ಹೋಗಿ ಮದುವೆ ಮಾಡ್ಕೊಂಡು ಅಂತರ್ಜಾತೀಯ ವಿವಾಹ ಮಾಡ್ಕೊಂಡು ಬಂದು ತಂದೆ ತಾಯಿಯವ್ರನ್ನ ದೂರನೇ ಮಾಡಿರ್ತಾರೆ.
ಬಿಜೆಪಿ ಸರ್ಕಾರ. ಸೊ ಬಿಜೆಪಿ ಮತ್ತೆ ಎಲೆಕ್ಷನ್ ಕಮಿಷನ್ ಸೇರ್ಕೊಂಡು ಎಲ್ಲರನ್ನೂ ಮತದಾನದ ಪಟ್ಟಿಯಿಂದ ಹೊರಗಡೆ ಇಡ್ತಾ ಇದ್ದಾರೆ. ಹಾಗಾಗಿ ಅದನ್ನ ನಾವು ವಿರೋಧಿಸ್ತಾ ಇದ್ದೀವಿ. ಮತ್ತೆ ಇದ್ರ ಬಗ್ಗೆ ಕಾಂಗ್ರೆಸ್ ಸರ್ಕಾರ ಮೌನ ವ್ಯಕ್ತಪಡಿಸ್ತಾ ಇದೆ.
ಆಗ ತಂದೆ ಮನೆಯಲ್ಲಿ ಹುಡುಕಿ ಸಾಧ್ಯ ಇರಲ್ಲ.
ಯಾವ ಮತದಾರರು ಕಾಂಗ್ರೆಸ್ ಸರ್ಕಾರನ ಚುನಾಯಿಸಿ ಅವ್ರನ್ನ ಗೆಲ್ಸಿ ಅಧಿಕಾರ ಕೂರ್ಸಿದಾರೋ ಅವ್ರ ಬಗ್ಗೆನೇ ಇವತ್ತು ಅವ್ರಿಗೆ ಕಿಂಚಿತ್ತು ಯೋಚನೆನೂ ಇಲ್ಲ.
ಇಂಥ ಮತದಿಂದ ಮತವನ್ನ ಈ ದೇಶದ ಜನ ಸಂಖ್ಯೆ ಹೇಗೆ ಗೊತ್ತಾಗುತ್ತೆ ಅಂದ್ರೆ ಮತದಾನದಿಂದ ಮಾತ್ರನೇ ಗೊತ್ತಾಗುತ್ತೆ.
ಬೇರೆ ಬೇರೆ ರಾಜ್ಯಗಳ ಸುಪ್ರೀಂ ಕೋರ್ಟ್ ಹೋಗಿದ್ದಾವೆ.
ಈ ಮತದಾನದ ಜನಸಂಖ್ಯೆಯನ್ನೇ ಜನಸಾಮಾನ್ಯ ಕೈ ಬಿಡ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥದ್ದು ದ್ರೋಹ.
ಆ ಸುಪ್ರೀಂ ಕೋರ್ಟ್ ಹೋಗೋದಲ್ಲದೆ ಮಮತಾ ಬ್ಯಾನರ್ಜಿ ನೋಡು, ಅವ್ರು ಖುದ್ದಾಗಿ ಸುಪ್ರೀಂ ಕೋರ್ಟ್ ಅಲ್ಲಿ ನಿಂತ್ಕೊಂಡು ಆರ್ಗ್ಯೂ ಮಾಡಿದ್ದಾರೆ.
ಈ ದ್ರೋಹಕ್ಕೆ ಒಡ್ಡಿರ್ತಕ್ಕಂಥ ಏನು ಅಲ್ಲಿ ಬಿಜೆಪಿ ಸರ್ಕಾರ ಇದೆ, ಇದು ಹಿಂದೂ ಇದ್ದಾರೆ.
ಅದ್ರ ಬಗ್ಗೆ ಎಸ್ ಆರ್ ವಿರುದ್ಧ ಎಸ್ ಎಸ್ ರೆಸೊಲ್ಯೂಷನ್ ಪಾಸ್ ಮಾಡಿದ್ದಾರೆ. ಏನೇನೋ ಸ್ಟೆಪ್ಸ್ ಮುಂದು ಅನ್ಬೇಡಿ.
ಆದ್ರೆ ಇವರು ಬರೀ ಮೌನ.
ನಾವು ಮನುಷ್ಯರು, ಮನುಷ್ಯರು ಅಷ್ಟೇ.
ಹಾಗಾಗಿ ಇವರಿಗೆ ಜನರ ಬಗ್ಗೆ ಯೋಚನೆ ಇಲ್ಲ ಅಂತ ಅನ್ಸುತ್ತೆ.
ನಾವು ಮನ- ಗಂಡು ಹೆಣ್ಣು ಮನುಷ್ಯರು.
ಹಾಗಾಗಿ ನಾವು Election Commission of India, ಬಿಜೆಪಿ ಮತ್ತೆ ಕಾಂಗ್ರೆಸ್ ಮೂರು ಜನರ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ.
ಮನುಷ್ಯರಾಗಿ ನಾವೇನ್ ಕೆಲಸ ಮಾಡ್ತಾ ಇದೀವಿ? ಇಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಏನು ನಮ್ಮ ಕವಿಗಳು ಹೇಳಿದ್ರು, ಹಾಗೆ ಎಲ್ಲ ಜನಾಂಗದವರು
ಈಗ ನಮ್ಮ ರಾಜ್ಯದಲ್ಲಿ ಡಿಲೀಟ್ ಆಗ್ಲಿ ಅಂತ ಹೇಳಲಾಗ್ತಾ ಇದೆ, ನಿಮ್ ಪ್ರಕಾರ ಎಷ್ಟಾಗಿದೆ ಸರ್?
ನಮ್ಮ ರಾಜ್ಯದಲ್ಲಿ ಇನ್ನೂ ಡಿಲಿಷನ್ ಆಗ್ತಾ ಇಲ್ಲ, ಬಟ್ ಮ್ಯಾಪಿಂಗ್ ಇದೆ.
ಸೇರಿದ್ರೇನೆ ಒಂದು ಉದ್ಯೋಗ ಆಗ್ಲಿ, ಇನ್ನೊಂದಾಗ್ಲಿ, ಜನರಿಗಾಗ್ಲಿ ಮಾಡ್ಲಿಕ್ಕೆ ಸಾಧ್ಯ.
ಬಟ್ ಮ್ಯಾಪಿಂಗ್ ಅಲ್ಲಿ ಡಾಟರ್ಸ್ ಇಲ್ಲ ಹೆಸರನ್ನ ಬಿಟ್ಟು ಹೋಗ್ತಾ ಇದ್ದಾರೆ. ಅದ್ರದ್ದು ಪರಿಣಾಮ ಏನಾಗುತ್ತೆ ಅಂತ ಗೊತ್ತಿಲ್ಲ.
ಎಲ್ಲರೂ ಅವರವರೇ ಅವರದನ್ನ ತಯಾರು ಮಾಡ್ಕೊಳ್ಳೋಕ್ ಸಾಧ್ಯ ಇಲ್ಲ.
ಎಲೆಕ್ಷನ್ ಕಮಿಷನ್ ಒಂಚೂರು ಸಹ ಟ್ರಾನ್ಸ್ಪರೆನ್ಸಿ ಇಲ್ಲ.
ನೇಕಾರರ ನೇಯ್ಲೇಬೇಕು, ಭೂಮಿನ ರೈತ ಉಳ್ಲೇಬೇಕು, ನಮ್ಮ ದೇಶಕ್ಕಾಗಿ ಹೋದ ಹೋದನ್ ಕೆಲಸ ಮಾಡ್ಬೇಕು, ಏನ್ ಇಂಜಿನಿಯರ್ ಇಂಜಿನಿಯರ್ ಕೆಲಸ ಮಾಡ್ಬೇಕು, ಎಲ್ಲರನ್ನೂ ಒಳಗೊಂಡಂತದ್ದು ಈ ದೇಶ.
ಮ್ಯಾಪಿಂಗ್ ಮಾಡ್ತಾ ಇದ್ದಾರೆ, ಹೇಗ್ ಮಾಡ್ತಾ ಇದ್ದಾರೆ, ಯಾಕೆ ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ಇಲ್ಲ. ಎರಡ್ ಸತಿ ಅಪಾಯಿಂಟ್ಮೆಂಟ್ ತಗೊಂಡಿದೀವಿ ಅವ್ರ ಹತ್ರ. ಎರಡ್ ಸತಿನೂ ನಾವು ಅಪಾಯಿಂಟ್ಮೆಂಟ್ ತಗೊಂಡ್ ಟೈಮ್ಗೆ ಅವ್ರು ಇರ್ಲಿಲ್ಲ. ಸೊ ಹಾಗಾಗಿ ಒಂದು ಪಾರದರ್ಶಕತೆನೇ ಇಲ್ಲ. ಅವರೇ ಸೀಕ್ರೆಟ್ ಆಗಿ ಏನೋ ಮಾಡ್ಕೊಳ್ತಾ ಇದ್ದಾರೆ.
ಈಗ ದಿಲ್ಲಿ ಹೋಗಿ ಒಂದು ಅರ್ಜಿನೇ ಮಾಡಿದ್ರು ಮಮತಾ ಬ್ಯಾನರ್ಜಿ ಅವರು.
ಇಂಥದ್ರ ಮಧ್ಯೆ ನೀವು ನಮ್ಮ ಮತದಾನವನ್ನ, ಮಹಿಳೆಯರನ್ನ ಮತ್ತೆ ತಗೊಂಡೋಗಿ ಮೂಲೆ ಕೂರಿಸುವಂತದ್ದು, ಅವ್ರ ಹಕ್ಕುಗಳನ್ನ ಕಳಿಸುವಂತ
ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ತಾವೇನ್ ಕೇಳ್ತಾ ಇದ್ದೀರಿ?
ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಹೇಳ್ತಾ ಇದ್ದೀವಿ, ಸ್ವಾಮಿ, ಫಸ್ಟ್ ನೀವು ಎಸ್ ಆರ್ ಬಗ್ಗೆ ಬೇರೆ ರಾಜ್ಯಗಳಲ್ಲಿ ಯಾವ ತರ ಆಗ್ತಾ ಇದೆ ಅಂತ ಹೇಳಿ ನಿಮ್ಮ ಪಕ್ಷದಲ್ಲಿ ಚರ್ಚೆ ಮಾಡಿ, ಸರ್ಕಾರದಲ್ಲಿ ಚರ್ಚೆ ಮಾಡಿ.
ನೀತಿಗೆ ಹೋಗ್ತಾ ಇದೀರಿ. ಇದನ್ನ ಬಿಡೋದಿಲ್ಲ. ಎಲ್ಲ ಕಾರ್ಮಿಕ ವರ್ಗ, ಎಲ್ಲ ಏನ್ ಇವತ್ತು ಸಂಘಟನೆಗಳಿದ್ದಾರೆ, ಅದನ್ನ ಬಿಡೋದಿಲ್ಲ. ನಿಮ್ಗೆ ಅರ್ಥ ಮಾಡಿಸ್ತೀವಿ.
ಎಸ್ ಐ ಆರ್ ಮಾಡಕ್ಕೆ ರಾಜ್ಯ ಸರ್ಕಾರದ ಅಧಿಕಾರಿಗಳು ಕೋಆಪರೇಟ್ ಮಾಡಿಲ್ಲ ಅಂದ್ರೆ ಅವ್ರು ಹೆಂಗೆ ಎಸ್ ಐ ಆರ್ ಮಾಡ್ತಾರೆ?
ನೀವು ಕುತ್ಕೊಂಡು ನೂರ ನಲ್ವ ಮೂವತ್ತೈದು ಸೀಟ್ ಬಂದಿದೆ, ನಾವು ರಾಜ್ಯ ಆಳ್ತಾ ಇದೀವಿ ಅಂತ ಮರಗಳಿಕೊಂಡಿದ್ದೀರಾ.
ಅವರು ಫಸ್ಟ್ ನಮ್ಮ ಒಂದು ಅಹವಾಲ್ಗಳೇನಿದೆಯೋ ಕೇಳಿಸ್ಕೊಳ್ಳಿ, ಅದನ್ನ ಎಲೆಕ್ಷನ್ ಕಮಿಷನ್ಗೆ ಕಮ್ಯುನಿಕೇಟ್ ಮಾಡಿ ಅಂತ ಅವ್ರು ಹೇಳಿ.
ಅದನ್ನ ಅರ್ಥ ಮಾಡ್ಸುವಂತ ಕೆಲಸವನ್ನ ಎಲ್ಲ ಸಂಘಟನಾ ನಾಯಕರು ಮಾಡ್ತೇವೆ. ಈ ರೂಪಗಳ ಮುಖಾಂತರ ಮಾಡಿದ್ರೆ ಹೆಚ್ಚು ಜನರಿಗೆ ಎಸ್ I R ನಾವು ಹೇಳ್ತಾ ಇದ್ದೀವಿ, ಆದ್ರೆ ಸಾಮಾನ್ಯ ಜನರಿಗೆ, ಹಳ್ಳಿ ಇರ್ತಕ್ಕಂಥವ್ರಿಗೆ ಅರ್ಥ ಆಗ್ತಾ ಇಲ್ಲ.
ನಮ್ಗೆ ಒಂದು ಟ್ರಾನ್ಸ್ಪರೆಂಟ್ ರಿವಿಷನ್ ಬೇಕು, ಈ ತರ ಒಂದು ಇನ್ಟ್ರಾನ್ಸ್ಪರೆಂಟ್ ಅನ್ಡೆಮೋಕ್ರೆಟಿಕ್ ರಿವಿಷನ್ ಬೇಡ ಅಂತ ಹೇಳ್ಬೇಕಾಗುತ್ತೆ.
ಈಗ ನೀವು ಇಲ್ಲಿ ಪ್ರತಿಪಕ್ಷ, ಆಳುವ ಪಕ್ಷ ಇಬ್ರಿಗೂ ಕೇಳಿಸ್ಕೊತಾ ಇಲ್ಲ.
ಇದನ್ನ ಹೇಳುವಂತ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡೋಣ ಅಂತ ಹೇಳಿ ಮಾತನಾಡಲು ಅವಕಾಶ ಕೊಟ್ಟಂತ ಈ ಒಂದು ವೇದಿಕೆಗೆ
ಮುಂದಿನ ನಡೆ
ಈ ಒಂದು ಇದೊಂದು ಸಾಂಕೇತಿಕ ಪ್ರತಿಭಟನೆ ಇವತ್ತು ನಡೆದಿರೋದು.
ಧನ್ಯವಾದಗಳನ್ನು ಹೇಳಿ,
ಇದು ಪ್ರತಿಯೊಂದು ಜಿಲ್ಲೆಯಲ್ಲೂ ಪ್ರತಿಭಟನೆ ನಡೆಯುತ್ತೆ.
ಎಸ್ I R ಬೇಡವೇ ಬೇಡ,
ಈಗ ಜನಕ್ಕೆ ಹಳ್ಳಿಗಳಲ್ಲಿ ನೀವು ವರ್ಕ್ ಮಾಡ್ತಿದ್ದೀರ, ಹಳ್ಳಿಲಿ ವರ್ಕ್ ಮಾಡ್ತಿದ್ದೀರಾ, ಜನಕ್ಕೆ ಎಸ್ ಐ ಆರ್ ಅಂದ್ರೆ ಗೊತ್ತಾಗಲ್ಲ, ನಮ್ಮ ಹೆಸರು ಯಾಕೆ ಕೈ ಬಿಡ್ತಾರೆ ಅಂತ.
ಎಸ್ I R ಬೇಡವೇ ಬೇಡ, ನನ್ನ ಮತ ನನ್ನ ಹಕ್ಕು,
ಇನ್ನು ನಮ್ಮಲ್ಲಿ ಫುಲ್ ಲಿಟ್ರಸಿನೇ ಇಲ್ಲ.
ನನ್ನ ಮತ ನನ್ನ ಹಕ್ಕು.
ಇವ್ರು ಏನೇನೋ ಪದಗಳನ್ನ ಬಳಸ್ತಾ ಇರ್ತಾರೆ, ಅವ್ರಿಗೆ ಗೊತ್ತಾಗಲ್ಲ. ಇದನ್ನ ಜನಕ್ಕೆ ಅವೇರ್ ಮಾಡೋದು ಬಹಳ ಕಷ್ಟ ಅನ್ಸಲ್ಲ ನಿಮ್ಗೆ?
ಖಂಡಿತ ಕಷ್ಟ ಇದೆ, ಕಷ್ಟ ಇದೆ ಅಂತ ಹೇಳಿ ನಾವು ಸುಮ್ಮನೆ ಇರಕ್ ಆಗೋದಿಲ್ಲ. ಅದಕ್ಕಾಗಿ ಕನ್ನಡದಲ್ಲಿ ವಿಡಿಯೋಗಳು ಮಾಡ್ತಾ ಇದ್ದೀವಿ, ಅದನ್ನ ಹಂಚ್ತಾ ಇದ್ದೀವಿ, ಬುಕ್ಲೆಟ್ಗಳು ಮಾಡಿದ್ದೀವಿ, ಕರಪತ್ರಗಳು ಮಾಡಿದ್ದೀವಿ. ಅದು ಪ್ರತಿಯೊಂದು ಜಿಲ್ಲೆಗೂ ಹೋಗ್ತಾ ಇದೆ.
ಸರ್ಕಾರ ಈ ಕೆಲಸ ತಾವು ಮಾಡ್ತಾ ಇದ್ದೀರಾ.
ಹೌದು,
ಸರ್ಕಾರದ ಯಾವ ಮಂತ್ರಿನ ಇದಕ್ಕೋಸ್ಕರ ಭೇಟಿಯಾಗಿ ಒಂದು ಮನವರಿಕೆ ಮಾಡ್ಕೊಡೋ ಪ್ರಯತ್ನ ಮಾಡ್ತೀರಾ?
ಜಿಂದಾಬಾದ್ ಜಿಂದಾಬಾದ್
ನಾವೇನ್ ಹೋಗಿ ಅವ್ರಿಗೆ ಮನವಿ ಕೊಟ್ಟು ಮನವರಿಕೆ ಮಾಡ್ಕೊಳ್ಳೋದು, ಇದು ಅವ್ರ ಕೆಲಸ ಅಲ್ವಾ?
ಇನ್ಕಿಲಾಬ್ ಜಿಂದಾಬಾದ್.
ನಾವಿಲ್ಲಿ ಪ್ರತಿಭಟನೆ ಮಾಡ್ತೀವಿ, ಅವರೇ ನೋಡ್ಕೊಂಡು ಮಾಡ್ಲಿ.
ಹೌದು, ಅದಕ್ಕೆ
ಇಲ್ಲಾಂದ್ರೆ ನಾವು ಪ್ರತಿಭಟನೆ ಮಾಡ್ತಾ ಇರ್ತೀವಿ, ಅವ್ರು ಬಂದು ಕೇಳಲಿ ನಮ್ಗೆ, ನಾವು ಹೋಗೋದಿಲ್ಲ ಅವ್ರ ಹತ್ರ, ಅವ್ರು ಬಂದು ಕೇಳಿ.
ಈಗ ದೀದಿಗೆ ಅಲ್ಲಿ ಎಷ್ಟೋ ಜನ ಒಂದು ಸೂಸೈಡ್ ಮಾಡ್ಕೊಂಡ್ರು ವೆಸ್ಟ್ ಬೆಂಗಾಲ್ ಅಲ್ಲಿ. ಇಲ್ಲೂ ಆ ತರ ಅಧಿಕಾರಿಗಳಿಗೆ ತೊಂದರೆ ಏನಾದ್ರು ಶುರುವಾಗಿದೆಯಾ?
ಎಲ್ರಿಗೂ ಜೈ ಭೀಮ್.
ತಮ್ಮ ಗಮನಕ್ಕೆ ಏನಾದ್ರು?
ಮೇಡಮ್, ಆಲ್ರೆಡಿ ಅಂಗನವಾಡಿ ವರ್ಕರ್ಸ್ ಇಬ್ರು ಮೂರು ಜನಕ್ಕೆ ಟರ್ಮಿನೇಟ್ ಮಾಡಿದ್ದಾರೆ, ಮ್ಯಾಪಿಂಗ್ ಅವರು ಟಾರ್ಗೆಟ್ ಮೀಟ್ ಮಾಡಿಲ್ಲ ಅಂತ ಹೇಳಿ.
ಬಂಧುಗಳೇ, ಇವತ್ತು ನಾವೆಲ್ಲ ಹೆಣ್ಮಕ್ಳುಗಳು ಓಟ್ ಹಾಕ್ಬೇಕು ಅಂದ್ರೆ ಅದರ ಹಿನ್ನೆಲೆ ನಮ್ಮ ಬಾಬಾ ಬಾಬಾ ಸಾಹೇಬರು ಓಟ್ಗೆ ನೀವು ಹೆಣ್ಮಕ್ಳಿಗೆ ಯಾವಾಗ ಓಟಿನ ಪಟ್ಟಿಗೆ ನೀವು ಸೇರಿಸ್ಕೊಂಡಾಗ ಹೆಣ್ಮಕ್ಳಿಗೆ ಓಟಿನ ಪವರ್ ಇಲ್ವೋ, ನಾನು ಇದನ್ನ ಬರೆದು ರಿಸೈನ್ ಮಾಡ್ತೀನಿ ಅಂತ ಹೇಳಿ ಹೊರಗಡೆ ಹೋದಂತ ನಮ್ಮ ಬಾಬಾ ಸಾಹೇಬರು.
ಸೊ ಹಾಗಾಗಿ ಅದ್ರ ಬಗ್ಗೆ ಸ- ರಾಜ್ಯ ಸರ್ಕಾರ ಸೀರಿಯಸ್ ಆಗಿ ತಗೋಬೇಕು. ಅಂಗನವಾಡಿ ವರ್ಕರ್ಸ್ ರಾಜ್ಯ ಸರ್ಕಾರ ಕೆಲಸ ಮಾಡ್ತಾ ಇದ್ದಾರೆ, ಟರ್ಮಿನೇಟ್ ಮಾಡಿದ್ದಾರೆ, ಏನ್ ಯೋಚನೆ ಇಲ್ವಲ್ಲ? Women and child welfare department minister ಏನಿದ್ದಾರೆ, ಆ ಅಮ್ಮಂಗೆ ಯೋಚನೆನೂ ಇಲ್ಲ. ಮಿಸಸ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಸ್ವಲ್ಪ ಯೋಚನೆ ಇರ್ಬೇಕಲ್ಲ ಮೇಡಮ್ಗೆ, ಏನೂ ಇಲ್ಲ.
ಈಗಾಗ್ಲೇ ದೇಶಾದ್ಯಂತ ಈಗ ಬಿಹಾರಲ್ಲಿ ಒಂದು ವೈಲೇಟ್ ಆಗಿದೆ ಅಂತ ಹೇಳಿ ಪ್ರಶಾಂತ್ ಕಿಶೋರ್
ಇವತ್ತು ಅದೇ ಓಟಿನ ಈ ಸರ್ಕಾರಗಳು ಹೆಣ್ಮಕ್ಳಿಗೆ ತಾರತಮ್ಯ ಮಾಡಿ.
ಈ ಓಟಿಂದ ದೂರ ಇರಬೇಕು ಅಂತ ಹೇಳಿ ಕಾನೂನುಗಳು ತರ್ತಾ ಇದ್ದಾರೆ.
ಆ ಎಲೆಕ್ಷನ್ ಆದ್ಮೇಲೆ ಅದು ವೈಲೆಟ್ ಅಲ್ವಾ, ಸರಿಯಾಗಿದೆಯೋ ಇಲ್ವೋ ಅಂತ ಆ election ವ್ಯಾಲಿಡ ಅನ್ವ್ಯಾಲಿಡ್ ಅಂತಾನು ಸುಪ್ರೀಂ ಕೋರ್ಟ್ ಹೇಳ್ತಾ ಇಲ್ಲ.
ಈ ಎಸ್ I R ಈಗ ನಾವು ಕೇಳಿದ್ವ, ಆಧಾರ್ ಕಾರ್ಡ್ ಮಾಡ್ಬೇಕು ಅಂದ್ರು ಆಧಾರ್ ಕಾರ್ಡ್ ಪ್ರೂಫ್ ಇದು ಮಾಡ್ಸಿ ಮಾಡ್ಸಲ್ಲ ಅಂತ ಹೇಳಿದ್ರೆ ಬ್ಯಾಂಕ್ ಅಲ್ಲಿ ನಮ್ಗೆ ಅಕೌಂಟ್ ಅಲ್ಲಿ ಆಧಾರ್ ಕಾರ್ಡ್ ಕೊಡ್ಲೇಬೇಕು.
ಇಂತಹ ಪರಿಸ್ಥಿತಿಯಲ್ಲಿ ಇದನ್ನ ಇನ್ನಷ್ಟು ಗಂಭೀರವಾಗಿ ಯಾರ್ಯಾರೆಲ್ಲ ಇದಕ್ಕೆ ಸೇರ್ಬೇಕು ಅಂತ ಭಾವ ಬ- ನಮ್ಮ ಕರ್ನಾಟಕದ ಯುವಕರಲ್ಲಿ ಮುಂದೆ ಯಾರ್ಯಾರೆಲ್ಲ ಕರೆ ಕೊಡ್ತೀರಾ?
ಎಲ್ಲಾದ್ರೂ ಹೋಗ್ಬೇಕಾದ್ರೆ ಆಧಾರ್ ಕಾರ್ಡ್ ಬೇಕು. ಈಗ ಬಸ್ಗಳಲ್ಲಿ ಓಡಾಡ್ಬೇಕು ಅಂದ್ರೂ ಆಧಾರ್ ಕಾರ್ಡ್.
ಕರ್ನಾಟಕದ ಯುವ ಜನತೆ ಮುಂದೆ ಬರಬೇಕು.
ಈ ತರ ಈಗ ಯಾವ್ದಾದ್ರು ಒಂದು ಸ್ಲಮ್ಸ್ಗಳಲ್ಲಿ ನಾವು ಮಾಡ್ಕೊಂಡು ಅಲೆಮಾರಿಗಳು, ಅಲ್ಪಸಂಖ್ಯಾತರುಗಳು, ದಲಿತರುಗಳು, ಈ ತರ ಎಲ್ಲಿ ಅಲ್ಲಲ್ಲಲ್ಲೇ ಒಂದಷ್ಟು ಗುಡಿಸಲುಗಳು ಕಟ್ಕೊಂಡು ಜೀವನ ಮಾಡ್ತಾ ಇದ್ದಾರೋ ಅಂತ ಸ್ಲಮ್ಸ್ಗಳಲ್ಲಿ ಇರುವಂತ ಜನಗಳಿಗೆ ನಾವೊಂದಷ್ಟು ಸರ್ಕಾರದಿಂದ ಸಿಗುವಂತ
ಕರ್ನಾಟಕದ ಕಾರ್ಮಿಕ ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ದಲಿತ ಸಂಘಟನೆಗಳು, ಅಲ್ಪಸಂಖ್ಯಾತ ಸಂಘಟನೆಗಳು, ಟ್ರಾನ್ಸ್ಜೆಂಡರ್ ಸಂಘಟನೆಗಳು, ಟ್ರಾನ್ಸ್ಜೆಂಡರ್ ಸಮುದಾಯಕ್ಕೆ ಈ ಸರ್ಟಿಫಿಕೇಟ್ ತಗೊಂಡ್ ಬರೋದು ತುಂಬಾ ಸಮಸ್ಯೆ ಆಗುತ್ತೆ. ಹಾಗಾಗಿ ಅವರು ಮುಂದೆ ಬರ್ಬೇಕಾಗ್ತದೆ. ದೇಶ ರಾಜ್ಯದ ಪ್ರತಿಯೊಬ್ಬರು ಮುಂದೆ ಬರ್ಬೇಕಾಗ್ತದೆ.
ಇದುವರೆಗೂ ಸಾಕಷ್ಟು ವಿಚಾರಗಳನ್ನ ವಿನಯ್ ಶ್ರೀನಿವಾಸ್ ಅವರು ಹೇಳ್ಕೊಟ್ಟಿದ್ದಾರೆ.
ಸವಲತ್ತುಗಳನ್ನ ಮನೆಗಳು ಕಟ್ಟಿಕೊಡೋದು, ಮೂಲಭೂತ ಸೌಕರ್ಯಗಳು ಕೊಡೋದು ಮಾಡ್ತಾ ಇದ್ವಿ.
ನೀವು ನನ್ಗಲ್ಲ ಈ ಪ್ರಾಬ್ಲಮ್ ಅಂತ ಕೂತಿದ್ರೆ ನೀವು ನಾಳೆ ಈ ದೇಶದ ಪ್ರಜೆನೇ ಅಲ್ಲ ಅಂತ ಹೇಳ್ತಾರೆ.
ಅದಕ್ಕೂ ಕಟ್ಟೋಕ್ ಬೇಕು ಅಂತೇಳಿ ಹೋಟೆಲ್ ಕಾರ್ಡ್ ಅದಕ್ಕೂ ನಾವೊಂದಷ್ಟು ಕಟ್ಟೋಕ್ ಬೇಕು ಅಂತ ಹೇಳಿ ಎಲ್ಲಿನ ಮಾಡಿ ಒಂದಷ್ಟು ರೂಮ್ಗೋಸ್ಕರ ಎಲ್ಲಿಂದ ಬಂದಿರುವಂತ ವಲಸಿಗರು ಜೀವನ ಮಾಡಿ ಬೆಂಗಳೂರಲ್ಲಿ ಕೂಲಿ ಮಾಡುವಂತ ಜನಗಳು ಅಂತ ಹೇಳಿ.
ಹಾಗಾಗಿ ಇಲ್ಲಿರುವಂತ ಯಾವುದೇ ಆಸ್ತಿ ಹಕ್ಕನ್ನ, ಸಂಪತ್ತಿನ ಹಕ್ಕನ್ನ ತಾವು ಹೊಂದಿರಲ್ಲ. ಹಾಗಾಗಿ ಎಲ್ಲರೂ ಮನೆ ಬಿಟ್ಟು ಆಚೆ ಬನ್ನಿ ಅಂತ ಹೇಳಿ ಹೇಳ್ತಾ ಈ ಮಾತನ್ನ ಮುಗಿಸ್ತೇನೆ. ನಮಸ್ಕಾರ.